ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್.
ಒಂದು Swift Dzire ಒಂದು ಎಲ್ಲೋ ಬೋರ್ಡ್ ಕಳಿಸ್ಕೊಟ್ಟಿದ್ರು.
ಎಲ್ಲೋ ಬೋರ್ಡ್, ಹಾಂ ಹೌದು ಸರ್.
ಮಾಡಲ್ ಎಷ್ಟಿದೆ ಗಾಡಿ?
ಸರ್, ಅದು ಎರಡು ಸಾವಿರದ ಹದಿನೆಂಟು ಡಿಸೆಂಬರ್.
ಡಿಸೈರ್ ತಾನೇ ಇದು?
ಹಾಂ, ಡಿಸೈರ್ ರೀ.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಇವು ನಾವು third owner sir.
Insurance documents ಎಲ್ಲ ರನ್ನಿಂಗ್?
ಹಾಂ, ಎಲ್ಲ ರನ್ನಿಂಗ್ ಸರ್. ಇದೇ ತಿಂಗಳು ಎಲ್ಲ ಮುಗ್ದಿದೆ, ಎಲ್ಲ ತುಂಬ ಎಲ್ಲ ಕಟ್ಟಿದೆ ಇದೇ ತಿಂಗಳು.
ಹೌದಾ?
ಒಂದು ವರ್ಷ ಡಾಕ್ಯುಮೆಂಟ್ಸ್ ಕಂಪ್ಲೀಟ್ ಅವ.
ಇದು ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಲೋನಿಗೆ ಮೂರು ಲಕ್ಷ ಮಾಡಿಸಿದೇವೆ ಸರ್ ಈ ತಿಂಗಳು.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀವಿ, ಇಲ್ಲ ಅಂತಂದ್ರೆ ಹಂಗೆ ಕಂಟಿನ್ಯೂ ಕೊಡು ಅಂದ್ರೆ ಕೊಡ್ತೀವಿ.
ಎಷ್ಟು ಬರ್ತದೆ ತಿಂಗಳಿಗೆ ಇ ಎಮ್ I ಇದು?
ಅದು ಹನ್ನೊಂದು ಸಾವಿರ ಬರ್ತದೆ ಸರ್.
ತಿಂಗಳಿಗೆ ಹನ್ನೊಂದು ಸಾವಿರ ಬರ್ತದಾ?
ಹಾಂ, ತಿಂಗಳಿಗೆ ಹನ್ನೊಂದು ಸಾವಿರ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅದು ಒಂದು ಎಂಬತ್ತೈದು ಆಗಿದೆ ಸರ್.
ಒಂದು ಲಕ್ಷದ ಎಂಬತ್ತೈದು ಸಾವಿರ ಇದೆ.
ಹಾಂ, ಒಂದು ಲಕ್ಷ ಎಂಬತ್ತು ಸಾವಿರ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಟೈರ್ ಎಲ್ಲ?
ಗುಡ್ ಕಂಡೀಷನ್ ಇದೆ ಸರ್. ಅದು ಆಫೀಸರ್ ಹತ್ರ ಇತ್ತು, ನಾವು ತೊಗೊಂಡಿದ್ದೀವಿ ಈಗ.
ಹ್ಞೂ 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 ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ. ಹಾಂ, ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ ಸರ್. ಒಂದು ವರ್ಷ ಕಂಪ್ಲೀಟ್ ಎಲ್ಲ ರನ್ನಿಂಗ್ ಇದೆ.
ಹ್ಞೂ ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಈ ಏನಾಗಿರ್ತಾನೆ?
ಏನೇನಿಲ್ಲ ಸರ್, ರಿಪೇಂಟ್ ಆಕ್ಸಿಡೆಂಟ್ ಏನಿಲ್ಲ, ಕಂಪ್ನಿ ಶೋರೂಮ್ ಪೇಂಟ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಬೀದರ್ ಡಿಸ್ಟ್ರಿಕ್ಟ್.
ಬೀದರ್?
ಹೌದು.
ಅಲ್ಲಿ ಲೋಕಲ್ ಏನೋ ಹೊರಗಡೆ ಆಯ್ತಾ?
ಇಲ್ಲ, ಲೋಕಲೇ ಬೀದರ್.
ರೇಟ್ ಎಷ್ಟು ಹೇಳ್ತಿದ್ರಿ ಈ ಗಾಡಿಗೆ?
ಅದು ಐದು ಎಂಬತ್ತು ಹೇಳ್ತಿದೆ ಸರ್.
ಐದು ಲಕ್ಷದ ಎಂಬತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ, ಐದು ಲಕ್ಷ ಎಂಬತ್ತು ಸಾವಿರ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ ಇದು?
ಒಂದು ಐದು ಸಾವಿರ ಕಮ್ಮಿ ಮಾಡ್ತೀವಿ ಸರ್.
ಒಂದು ಐದು ಸಾವಿರ ಚೆಕ್ ಮಾಡ್ತೀರಾ?
ಆಯ್ತು, ಯಾಕೆ ಗುಡ್ ಕಂಡೀಷನ್ ಅದ ಸರ್ ಅದು.
ಮಾಡಲ್ ಎಷ್ಟು?
ಹದಿನೈ ಎರಡು ಸಾವಿರದ ಹದಿನೆಂಟು ಡಿಸೆಂಬರ್ ಅದ.
ಹದಿನೆಂಟು December.
ಹಾಂ, Owner third owner.
Owner? Third owner ಆಗಿದೆ. ಹ್ಞೂ
Third owner ಅಂದ್ರೆ ನಮ್ಮ ಹತ್ರನೇ ಮೂವರಾಗಿದೆ ಸರ್, ನಮ್ಮ ಮನೆಗೆ.
ಹ್ಞೂ
ಹಾಂ, ಅದು ನಮ್ಮ ಅಣ್ಣವ್ರ ಆಫೀಸರ್ ಡ್ಯೂಟಿ ಹೋಯ್ತಿದ್ರು.
ಹಾಂ ಹಾಂ
ಹಾಂ, ಈಗ ಅದು ಹೋಯ್ತಾ ಇಲ್ಲ, ಬೇರೆ ಗಾಡಿ ತೊಗೊಂಡ್ರೆ ಅದ್ರ ಕಡೆ ನೀವು ಮಾರ್ತಾ ಇದ್ದೀವಿ.
ಹೌದಾ? ಲೊಕೇಶನ್ ಎಲ್ಲಿ ಹೇಳಿದ್ರಿ ಇದು?
ಇದು ಬೀದರ್ ಡಿಸ್ಟಿಕ್ ರೀ.
ಬೀದರ್.
ಹೌದು.
ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹೌದು ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಬಲ್ ಮಾಡಿ ಗಾಡಿ ಕೊಡಿ.
ಆಯಿತು, ಕೊಡ್ತೀವಿ ಸರ್.
Thank you.
ಹ್ಞೂ.